ಇರಬಹುದು ಚಿರಕಾಲ ಬೊಮ್ಮ ಚಿಂತಿಸಿ ದುಡಿದು ನಿರವಿಸಿಹ ವಿಶ್ವಚಿತ್ರವ ಮರ್ತ್ಯನರನು ಅರಿತೆನಾನೆನ್ನುವಂತಾಗೆ ಕೃತಿಕೌಶಲದ ಹಿರಿಮೆಗದು ಕುಂದಲ್ತೆ mankutimma. ಮಂಕುತಿಮ್ಮನ ಈ ಕಗ್ಗವು ಸೃಷ್ಟಿಯ ಅಸೀಮತೆ, ಮಾನವನ ಅಲ್ಪಜ್ಞತೆ ಮತ್ತು ಸೃಷ್ಟಿಕರ್ತನ ಮಹಿಮೆಯನ್ನು ಕುರಿತು ತಿಳಿಸುತ್ತದೆ. ಇಲ್ಲಿ ಇರಬಹುದು ಎಂಬ ಪದವು ಒಂದು ಸಾಧ್ಯತೆಯನ್ನು, ಒಂದು ಪ್ರಶ್ನೆಯನ್ನು ಮುಂದಿಡುತ್ತದೆ. ಇದು ಕವಿ ಹೇಳುತ್ತಿರುವ ವಿಷಯವು ಒಂದು ನಿಶ್ಚಿತ ಸತ್ಯವಲ್ಲ, ಬದಲಿಗೆ ಚಿಂತನೆಗೆ ಹಚ್ಚುವ ಒಂದು ಕಲ್ಪನೆಯಾಗಿದೆ. ಇದರ ಮುಖ್ಯ ಉದ್ದೇಶವೇ ನಮ್ಮನ್ನು ತಾರ್ಕಿಕವಾಗಿ ಚಿಂತಿಸಲು ಪ್ರೇರೇಪಿಸುವುದು. ಇಲ್ಲಿ ಚಿರಕಾಲ ಬೊಮ್ಮ ಚಿಂತಿಸಿ ದುಡಿದು ಎನ್ನುವಲ್ಲಿ ಬೊಮ್ಮ ಎಂದರೆ ಸೃಷ್ಟಿಕರ್ತ, ಪರಮಾತ್ಮ ಅಥವಾ ಸಕಲ ಜೀವ ಜಗತ್ತನ್ನು ಸೃಷ್ಟಿಸಿದ ದೈವಿಕ ಶಕ್ತಿ. ಇದು ಕೇವಲ ಒಂದು ವ್ಯಕ್ತಿಯಲ್ಲ, ಬದಲಿಗೆ ಸೃಷ್ಟಿಯ ಹಿಂದಿರುವ ಅಗೋಚರ ಶಕ್ತಿ. ಚಿರಕಾಲ ಎಂದರೆ ಅನಾದಿ ಕಾಲದಿಂದ, ಎಂದಿಗೂ ಅಂತ್ಯಗೊಳ್ಳದ ಸುದೀರ್ಘ ಅವಧಿಯಿಂದ ಎಂದರ್ಥ. ಅಂದರೆ ಸೃಷ್ಟಿಯ ಪ್ರಕ್ರಿಯೆ ಇಂದಿಗೂ ನಿರಂತರವಾಗಿ ನಡೆಯುತ್ತಿದೆ ಅಥವಾ ಅನಾದಿ ಕಾಲದಿಂದಲೇ ಸೃಷ್ಟಿಕರ್ತ ಈ ಕೆಲಸದಲ್ಲಿ ನಿರತನಾಗಿದ್ದಾನೆ. ಚಿಂತಿಸಿ ದುಡಿದು ಎಂಬ ಪದವು ಅತ್ಯಂತ ಮಹತ್ವದ್ದಾಗಿವೆ. ಇದು ಸೃಷ್ಟಿಕರ್ತನು ಆಳವಾಗಿ ಯೋಚಿಸಿ, ಶ್ರಮವಹಿಸಿ, ಸಂಪೂರ್ಣ ಯೋಜನೆಯೊಂದಿಗೆ ಈ ಸೃಷ್ಟಿ ಕಾರ್ಯವನ್ನು ನಡೆಸಿದ್ದಾನೆ. ಸೃಷ್ಟಿಯು ಆಕಸ್ಮಿಕವಾಗಿ ನಡೆದ ಘಟನೆಯಲ್ಲ, ಬದಲಿಗೆ ಮಹತ್ತರವಾದ ಚಿಂತನೆ ಮತ್ತು ಪರಿಶ್ರಮದ ಫಲ. ಪ್ರತಿಯೊಂದು ಜೀವಿಯು, ಪ್ರತಿಯೊಂದು ಅಂಶವೂ ಒಂದು ನಿರ್ದಿಷ್ಟ ಉದ್ದೇಶವನ್ನು ಹೊಂದಿದೆ. ಸೃಷ್ಟಿಯ ಹಿಂದಿರುವ ಬುದ್ಧಿವಂತಿಕೆ, ಯೋಜನೆ ಮತ್ತು ಅದರ ಹಿಂದಿರುವ ದೈವಿಕ ಶಕ್ತಿಯ ಬಗ್ಗೆ ಈ ಕಗ್ಗವು ನಮಗೆ ಯೋಚಿಸಲು ಪ್ರೇರೇಪಿಸುತ್ತದೆ. ಇದು ಜೀವನದ ಅಸ್ತಿತ್ವ ಮತ್ತು ಅದರ ಉದ್ದೇಶದ ಬಗ್ಗೆ ಒಂದು ಸಾರ್ವತ್ರಿಕ ಪ್ರಶ್ನೆಯನ್ನು ಹುಟ್ಟುಹಾಕುತ್ತದೆ. ಈ ಕಗ್ಗದ ಸಾಲುಗಳು ವಿಶ್ವದ ಸೃಷ್ಟಿಯ ಅಗಾಧತೆ ಮತ್ತು ಅದನ್ನು ಗ್ರಹಿಸಲು ಮನುಷ್ಯನಿಗಿರುವ ಮಿತಿಗಳನ್ನು ಅತಿ ಸುಂದರವಾಗಿ ಸೆರೆಹಿಡಿಯುತ್ತದೆ. ನಿರವಿಸಿಹ ಎಂದರೆ ಅತ್ಯಂತ ಸೂಕ್ಷ್ಮವಾಗಿ, ಪರಿಪೂರ್ಣವಾಗಿ ನಿರ್ಮಿಸಿದ ಅಥವಾ ರೂಪಿಸಿದ ಎಂದಾಗಿದೆ. ಈ ಪದವು ಸೃಷ್ಟಿಯ ಹಿಂದಿರುವ ಅನಂತ ಶಕ್ತಿ ಮತ್ತು ಆಳವಾದ ಯೋಜನೆಯನ್ನು ಸೂಚಿಸುತ್ತದೆ. ವಿಶ್ವಚಿತ್ರ ಎಂಬ ಪ್ರಯೋಗವು ಇಡೀ ವಿಶ್ವ, ಬ್ರಹ್ಮಾಂಡ, ಸಕಲ ಸೃಷ್ಟಿಯನ್ನು ಒಳಗೊಂಡಿದೆ. ಕವಿ ಇಲ್ಲಿ ಇಡೀ ವಿಶ್ವವನ್ನು ಒಂದು ಅತಿ ದೊಡ್ಡ ಮತ್ತು ಸಂಕೀರ್ಣವಾದ ಚಿತ್ರಕಲೆಗೆ ಹೋಲಿಸಿದ್ದಾರೆ. ಒಂದು ಭವ್ಯವಾದ ಚಿತ್ರವನ್ನು ರಚಿಸಲು ಒಬ್ಬ ಕಲಾವಿದನಿಗೆ ಎಷ್ಟು ಪರಿಶ್ರಮ, ಆಳವಾದ ಕಲ್ಪನೆ ಮತ್ತು ದೃಷ್ಟಿಕೋನ ಬೇಕಾಗುತ್ತದೆಯೋ ಅದಕ್ಕಿಂತ ಅನಂತಪಟ್ಟು ಹೆಚ್ಚು ಶ್ರಮ, ಕಲ್ಪನೆ ಮತ್ತು ಅಪ್ರತಿಮ ಬುದ್ಧಿವಂತಿಕೆ ಈ ಸೃಷ್ಟಿಯ ಹಿಂದಿದೆ ಎಂಬುದನ್ನು ಈ ಹೋಲಿಕೆ ಧ್ವನಿಸುತ್ತದೆ. ಪ್ರತಿಯೊಂದು ನಕ್ಷತ್ರ, ಗ್ರಹ, ಜೀವಿಯ ರಚನೆಯೂ ಒಂದು ಮಹಾನ್ ಕಲಾಕೃತಿಯ ಭಾಗವೆಂದೇ ಭಾವಿಸಬಹುದು. ಇದಕ್ಕೆ ವ್ಯತಿರಿಕ್ತವಾಗಿ ಮರ್ತ್ಯ ನರನು ಎಂಬುದು ಮಾನವನ ಅಲ್ಪತೆಯನ್ನು ಎತ್ತಿ ತೋರಿಸುತ್ತದೆ. ಮರ್ತ್ಯ ಎಂದರೆ ಮರಣಶೀಲ, ಅಲ್ಪಾಯುಷಿ ಎಂಬ ಅರ್ಥವಿದೆ. ಹಾಗಾಗಿ ಮರ್ತ್ಯನರನು ಎಂದರೆ ಸೀಮಿತ ಅವಧಿಯ ಬದುಕನ್ನು ಹೊಂದಿರುವ ಮನುಷ್ಯ. ಇಲ್ಲಿ ಮಾನವನ ಅಲ್ಪತೆ, ಅವನ ಗ್ರಹಿಕೆಯ ಮಿತಿಗಳು ಮತ್ತು ಬ್ರಹ್ಮಾಂಡದ ಅಗಾಧತೆಯ ಮುಂದೆ ಅವನು ಎಷ್ಟು ಚಿಕ್ಕವನು ಎಂಬುದನ್ನು ಸೂಚಿಸಲಾಗಿದೆ. ಅನಂತವಾದ ಸೃಷ್ಟಿಯ ಸಂಕೀರ್ಣತೆಯನ್ನು ಅಲ್ಪಕಾಲಿಕ ಮತ್ತು ಸೀಮಿತ ಗ್ರಹಿಕೆಯುಳ್ಳ ಮನುಷ್ಯನಿಗೆ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಸೃಷ್ಟಿಯ ಅಗಾಧತೆ ಮತ್ತು ಅದರ ಹಿಂದಿರುವ ಮಹಾನ್ ಶಕ್ತಿಯ ಮುಂದೆ ಮಾನವನ ಅಸ್ತಿತ್ವ ಎಷ್ಟು ಕ್ಷುಲ್ಲಕ ಮತ್ತು ಅವನ ಗ್ರಹಿಕೆ ಎಷ್ಟು ಸೀಮಿತ ಎಂಬುದನ್ನು ಈ ಕಗ್ಗದ ಸಾಲುಗಳು ನಮಗೆ ಮನವರಿಕೆ ಮಾಡಿಕೊಡುತ್ತವೆ. ಈ ಕಗ್ಗದ ಸಾಲುಗಳು ಮಾನವನ ಅಲ್ಪಜ್ಞಾನ ಮತ್ತು ಸೃಷ್ಟಿಕರ್ತನ ಅಗಾಧ ಸಾಮರ್ಥ್ಯದ ನಡುವಿನ ವೈರುಧ್ಯವನ್ನು ಅತಿ ಚುರುಕಾಗಿ ಪ್ರಸ್ತುತಪಡಿಸುತ್ತವೆ. ಇಲ್ಲಿ ಅರಿತೆ ನಾನೆನ್ನುವಂತಾಗೆ ಎಂದರೆ ಮನುಷ್ಯ ತನ್ನ ಸೀಮಿತ ಬುದ್ಧಿ ಮತ್ತು ಗ್ರಹಿಕೆಯ ಸಾಮರ್ಥ್ಯದಿಂದ ಸಕಲ ವಿಶ್ವದ ರಹಸ್ಯವನ್ನು, ಸೃಷ್ಟಿಯ ಸಂಕೀರ್ಣತೆಯನ್ನು ನಾನು ಸಂಪೂರ್ಣವಾಗಿ ಅರಿತುಕೊಂಡೆ ಎಂದು ಭಾವಿಸುವಂತಾದರೆ ಅಥವಾ ಹೇಳಿಕೊಳ್ಳುವಂತಾದರೆ ಎಂಬುದನ್ನು ಸೂಚಿಸುತ್ತದೆ. ಮಾನವನ ಅಲ್ಪ ಬುದ್ಧಿಮತ್ತೆ ಮತ್ತು ಅವನ ಅಹಂಕಾರದಿಂದ ಬ್ರಹ್ಮಾಂಡದಂತಹ ಅಗಾಧ ಸೃಷ್ಟಿಯ ಹಿಂದಿರುವ ಸಮಸ್ತ ಜ್ಞಾನವನ್ನು ತಾನು ತಿಳಿದಿದ್ದೇನೆ ಎಂದು ಆತ ಭ್ರಮಿಸುವ ಸ್ಥಿತಿ ಇದು. ಇಲ್ಲಿ ಕೃತಿಕೌಶಲ ಎಂದರೆ ಸೃಷ್ಟಿಕರ್ತನ ಅಪ್ರತಿಮ ಸೃಷ್ಟಿ ಸಾಮರ್ಥ್ಯ, ಅವನ ಅದ್ಭುತ ಕಲೆಗಾರಿಕೆ ಮತ್ತು ಅಸಮಾನವಾದ ನೈಪುಣ್ಯ. ಇಡೀ ವಿಶ್ವವನ್ನು ಇಷ್ಟು ಸುಂದರವಾಗಿ, ವ್ಯವಸ್ಥಿತವಾಗಿ, ಸಂಕೀರ್ಣವಾಗಿ ಸೃಷ್ಟಿಸಿರುವ ಆ ದೈವಿಕ ಶಕ್ತಿಯ ಕೌಶಲ ಇದು. ಹಿರಿಮೆ ಎಂದರೆ ಆ ಸೃಷ್ಟಿಕರ್ತನ ಶ್ರೇಷ್ಠತೆ, ಮಹತ್ವ ಮತ್ತು ವೈಭವ. ಕುಂದಲ್ತೆ ಎಂಬ ಪ್ರಶ್ನೆಯು ಕೇವಲ ಒಂದು ಪ್ರಶ್ನೆಯಾಗಿಲ್ಲ, ಬದಲಿಗೆ ಇದು ಒಂದು ದೃಢವಾದ ಹೇಳಿಕೆ. ಅಂದರೆ ಮನುಷ್ಯ ತಾನು ಸೃಷ್ಟಿಯ ರಹಸ್ಯವನ್ನು ಸಂಪೂರ್ಣವಾಗಿ ಅರಿತೆ ಎಂದು ಹೇಳಿಕೊಂಡರೆ ಆ ಮೂಲಕ ಸೃಷ್ಟಿಕರ್ತನ ಅನಂತವಾದ ಸೃಷ್ಟಿ ಸಾಮರ್ಥ್ಯ, ಅವನ ಕಲಾಕುಶಲತೆ ಮತ್ತು ಅವನ ಮಹತ್ವವನ್ನು ಕಡಿಮೆ ಮಾಡಿದಂತಾಗುವುದಿಲ್ಲವೇ? ಅವನ ಗೌರವಕ್ಕೆ ಕುಂದು ತಂದಂತಾಗುವುದಿಲ್ಲವೇ ಎಂದು ಕವಿ ಕೇಳುತ್ತಿದ್ದಾರೆ. ಸೃಷ್ಟಿಯ ಅಗಾಧತೆ ಮತ್ತು ಸೃಷ್ಟಿಕರ್ತನ ಅನಂತ ಜ್ಞಾನದ ಮುಂದೆ ಮಾನವನ ಅರಿವು ಅತ್ಯಲ್ಪ. ಮಾನವನ ಅಹಂಕಾರದಿಂದ ಸೃಷ್ಟಿಯ ಮಹಾನ್ ರಹಸ್ಯವನ್ನು ಸಂಪೂರ್ಣವಾಗಿ ಅರಿತೆನೆಂದು ಹೇಳಿಕೊಳ್ಳುವುದು ಸೃಷ್ಟಿಕರ್ತನ ಅಪ್ರತಿಮ ಶಕ್ತಿಗೆ ಅಗೌರವ ತಂದಂತೆ ಎಂಬುದು ಕಗ್ಗದ ಸ್ಪಷ್ಟ ಸಂದೇಶ.
ಮನುಷ್ಯನು ತನ್ನ ಸೀಮಿತ ಜ್ಞಾನದಿಂದ ಸೃಷ್ಟಿಕರ್ತನು ಅನಾದಿ ಕಾಲದಿಂದ ಆಳವಾಗಿ ಚಿಂತಿಸಿ ಶ್ರಮವಹಿಸಿ ನಿರ್ಮಿಸಿದ ಅಸೀಮವಾದ ಈ ಬ್ರಹ್ಮಾಂಡವನ್ನು ತಾನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡಿದ್ದೇನೆ ಎಂದು ಹೇಳಿಕೊಳ್ಳುವುದು ಸೃಷ್ಟಿಕರ್ತನ ಅಸೀಮ ಕೃತಿಕೌಶಲಕ್ಕೆ ಅಪಮಾನ ಮಾಡಿದಂತಾಗುತ್ತದೆ. ವಿಶ್ವವು ಅತಿ ದೊಡ್ಡದು. ಅಸಂಖ್ಯ ನಕ್ಷತ್ರಗಳು, ಗ್ಯಾಲಕ್ಸಿಗಳು, ವೈವಿಧ್ಯಮಯ ಜೀವಿಗಳು, ಭೌತಿಕ ನಿಯಮಗಳು ಇವೆಲ್ಲವೂ ಅಗಾಧವಾದ ಸಂಕೀರ್ಣತೆಯನ್ನು ಹೊಂದಿವೆ. ಇದನ್ನು ಸೃಷ್ಟಿಸಲು ಅಸೀಮವಾದ ಶಕ್ತಿ, ಬುದ್ಧಿ ಮತ್ತು ಕೌಶಲ ಬೇಕಾಗುತ್ತದೆ. ಈ ಸೃಷ್ಟಿಕರ್ತ ಅಂತಹ ಅದ್ಭುತ ಕಲಾಕಾರ. ಮನುಷ್ಯರು ಅಲ್ಪಾಯುಷಿಗಳು, ಅವರ ಜ್ಞಾನ ಸೀಮಿತ. ನಾವು ನೋಡುವ, ಕೇಳುವ, ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯಗಳು ತೀರಾ ಕಡಿಮೆ. ವಿಜ್ಞಾನ ಎಷ್ಟೇ ಮುಂದುವರಿದರೂ ವಿಶ್ವದ ರಹಸ್ಯಗಳನ್ನು ಸಂಪೂರ್ಣವಾಗಿ ಭೇದಿಸಲು ಅಸಾಧ್ಯ ಎಂಬುದು ನಿರಂತರವಾಗಿ ಸಾಬೀತಾಗುತ್ತಲೇ ಇರುತ್ತದೆ. ನಾವು ಒಂದು ಸಣ್ಣ ಕಣದ ಬಗ್ಗೆ ತಿಳಿದುಕೊಂಡರೆ ಅದಕ್ಕಿಂತ ದೊಡ್ಡದಾದ ಒಂದು ಅಜ್ಞಾತ ಲೋಕ ತೆರೆದುಕೊಳ್ಳುತ್ತದೆ. ನಾವು ತಿಳಿದುಕೊಂಡಿರುವುದು ಅತ್ಯಲ್ಪವಾದರೂ ಅದನ್ನು ಸಂಪೂರ್ಣ ಜ್ಞಾನವೆಂದು ಭಾವಿಸಿ ಹೆಮ್ಮೆ ಪಡುವುದು ತಪ್ಪು. ಇದು ಸೃಷ್ಟಿಕರ್ತನ ಮಹಿಮೆಯನ್ನು ಕುಂದಿಸುತ್ತದೆ. ಏಕೆಂದರೆ ಅವನ ಸೃಷ್ಟಿ ಕೇವಲ ಮಾನವನ ಅಲ್ಪಬುದ್ಧಿಗೆ ನಿಲುಕುವಷ್ಟು ಸರಳವಾಗಿಲ್ಲ. ನಾವು ಸೃಷ್ಟಿಯ ಒಂದು ಚಿಕ್ಕ ಭಾಗವಷ್ಟೇ ಮತ್ತು ನಮ್ಮ ಜ್ಞಾನವೂ ಅತ್ಯಲ್ಪ. ಸೃಷ್ಟಿಯ ರಹಸ್ಯಗಳನ್ನು ಸಂಪೂರ್ಣವಾಗಿ ಅರಿತುಕೊಳ್ಳುವುದು ಅಸಾಧ್ಯ ಎಂಬ ಅರಿವು ನಮ್ಮಲ್ಲಿ ವಿನಮ್ರತೆಯನ್ನು ಮೂಡಿಸುತ್ತದೆ. ಇದು ವಿಜ್ಞಾನಕ್ಕೂ ಅನ್ವಯಿಸುತ್ತದೆ. ವಿಜ್ಞಾನವು ಜ್ಞಾನವನ್ನು ವಿಸ್ತರಿಸಿದಷ್ಟೂ ನಮಗೆ ಗೊತ್ತಿಲ್ಲದಿರುವುದು ಎಷ್ಟು ದೊಡ್ಡದು ಎಂಬುದು ಅರಿವಾಗುತ್ತದೆ. ಸೃಷ್ಟಿಕರ್ತನ ಕೃತಿಕೌಶಲವು ಮನುಷ್ಯನ ಗ್ರಹಿಕೆಗೆ ಮೀರಿದ್ದು. ಅವರ ಮಹಿಮೆ, ಅವರ ಸೃಷ್ಟಿ ಸಾಮರ್ಥ್ಯವು ಅಪರಿಮಿತವಾದುದು. ನಾವು ಅದನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡೆವು ಎಂದು ಹೇಳಿಕೊಳ್ಳುವುದು ಆ ದೈವಿಕ ಶಕ್ತಿಯನ್ನು ನಮ್ಮ ಮಟ್ಟಕ್ಕೆ ಇಳಿಸಿದಂತೆ. ಇದು ಅವರ ಹಿರಿಮೆಗೆ ಕುಂದನ್ನು ತರುತ್ತದೆ. ಉದಾಹರಣೆಗೆ, ಒಬ್ಬ ಮಹಾನ್ ಕಲಾವಿದನು ಅತಿ ಸಂಕೀರ್ಣವಾದ, ಆಳವಾದ ಅರ್ಥವಿರುವ ಕಲಾಕೃತಿಯನ್ನು ರಚಿಸಿದಾಗ ಅದನ್ನು ನೋಡಿ ಒಬ್ಬ ಸಾಮಾನ್ಯ ವ್ಯಕ್ತಿ, "ಓಹ್, ಇದು ಇಷ್ಟೇನಾ? ಇದರಲ್ಲಿ ಏನಿದೆ? ನನಗೆಲ್ಲ ಅರ್ಥವಾಯಿತು" ಎಂದು ಹೇಳಿದರೆ ಅದು ಆ ಕಲಾವಿದನ ಕೌಶಲ್ಯಕ್ಕೆ ಅಪಮಾನವಲ್ಲವೇ? ವಿಶ್ವವು ಅಂತಹ ಒಂದು ಮಹಾನ್ ಕಲಾಕೃತಿ. ಮಾನ್ಯ dvg ತಮ್ಮ ಕಗ್ಗದಲ್ಲಿ ವಿಜ್ಞಾನ ಮತ್ತು ಆಧ್ಯಾತ್ಮಿಕತೆಯನ್ನು ಸಮನ್ವಯಗೊಳಿಸಲು ಪ್ರಯತ್ನಿಸಿದ್ದಾರೆ. ಅವರು ವೈಜ್ಞಾನಿಕ ಪ್ರಗತಿಯನ್ನು ಗೌರವಿಸುತ್ತಲೇ ಅದರ ಮಿತಿಗಳನ್ನು ಎತ್ತಿ ತೋರಿಸಿದ್ದಾರೆ. ಮಾನವನ ಅಹಂಕಾರ, ಅದರಲ್ಲೂ ಜ್ಞಾನದ ಕುರಿತಾದ ಅಹಂಕಾರ ಅಪಾಯಕಾರಿ ಎಂದು ತಿಳಿಸುತ್ತಾರೆ. ನಾವು ಜ್ಞಾನಾನ್ವೇಷಣೆಯನ್ನು ಮುಂದುವರಿಸಬೇಕು, ಆದರೆ ನಾವು ಅಲ್ಪರು ಮತ್ತು ಸೃಷ್ಟಿಯ ಅಗಾಧತೆ ನಮ್ಮ ಗ್ರಹಿಕೆಗೆ ಮೀರಿದ್ದು ಎಂಬುದನ್ನು ಸದಾ ನೆನಪಿಟ್ಟುಕೊಳ್ಳಬೇಕು ಎಂಬ ಸಂದೇಶವನ್ನು ಈ ಕಗ್ಗವು ನೀಡುತ್ತದೆ.
ಈ ಕಗ್ಗವು ಮಾನವನ ಅಹಂಕಾರಕ್ಕೆ ಒಂದು ಎಚ್ಚರಿಕೆ ಮತ್ತು ಸೃಷ್ಟಿಯ ಅಗಾಧತೆಯ ಮುಂದೆ ವಿನಮ್ರತೆಯನ್ನು ಆಹ್ವಾನಿಸುತ್ತದೆ. ಇದು ನಮ್ಮ ಸೀಮಿತ ಜ್ಞಾನದ ಅರಿವನ್ನು ಮೂಡಿಸಿ, ನಿರಂತರ ಕಲಿಕೆಗೆ ಮತ್ತು ಅನ್ವೇಷಣೆಗೆ ಪ್ರೇರಣೆ ನೀಡುತ್ತದೆ. ಆದರೆ ಅದೇ ಸಮಯದಲ್ಲಿ ನಮ್ಮ ಅಲ್ಪತೆಯನ್ನು ಒಪ್ಪಿಕೊಳ್ಳುವಂತೆ ಪ್ರೇರೇಪಿಸುತ್ತದೆ.